ಸರ್, ಇನ್ನೇನ್ ಸರ್, ಇವಾಗ ನೆಕ್ಸ್ಟ್ ವೀಕ್ ಎಲ್ಲ ಹಬ್ಬ ಇದೆ. ಸೊ ನಿಮ್ ಶೋರೂಮ್ ಅಲ್ಲಿ ಯಾವಾಗ ಬಂದ್ರು offer.
ಹಬ್ಬ ಹಬ್ಬ ಅಂತ ಹಬ್ಬ ಅಂತಾನೆ ಇಲ್ಲ ಸರ್, ನಮ್ಮ ಎಸ್ ಬಿ ಕಾರಲ್ಲಿ Three sixty five days ಅಲ್ಲಿ ಬೆಸ್ಟ್ ರೇಟ್ ಕೊಡ್ತಿರ್ತೀವಿ ನಾವು.
ಹೌದೌದು
ಕೂಗಾಡೋದಿಲ್ಲ, ಕಿರ್ಚಾಡೋದಿಲ್ಲ, ಸ್ಪಾನರ್ ತಗೊಳಲ್ಲ. ಬೆಸ್ಟ್ ರೇಟ್ ಅಲ್ಲಿ ಕೊಡ್ತಾ ಇರ್ತೀವಿ.
ಹೌದೌದು
ಕಸ್ಟಮರ್ ಬರಬೇಕು. ಇನ್ನೊಂದೇನಂದ್ರೆ ನಮ್ ಶೋರೂಮ್ ಆರೂವರೆಗೆ ಓಪನ್ ಆಗಿರುತ್ತೆ ಸರ್ ಬೆಳಗ್ಗೆ.
ಬೆಳಿಗ್ಗೆ ಆರೂವರೆಗೆ ಓಪನ್.
ಆರೂವರೆಗೆ ಓಪನ್ ಆಗಿರುತ್ತೆ. ಬೆಂಗಳೂರಲ್ಲಿ ಯಾರು ಓಪನ್ ಮಾಡಲ್ಲ, ಬರ್ಬೋದು, ಎಲ್ಲ ಇಲ್ಲೇ ಫ್ರೆಶ್ ಅಪ್ ಆಗ್ಬೋದು, ಕಾರ್ ನೋಡ್ಬೋದು, ತಗೊಂಡ್ ಹೋಗ್ಬೋದು.
ಹೌದೌದು
Sir two thousand eleven ಮಾಡಲು, ಸೆಕೆಂಡ್ ಓನರು, ತುಂಬಾ ಚೆನ್ನಾಗಿದೆ ಗಾಡಿ, ಅರವತ್ತೆಂಟು ಸಾವಿರ ಓಡಿದೆ ಸರ್. ಟೂ ಲ್ಯಾಕ್ಸ್ ಫೈನಲ್ ಮಾಡ್ಬಿಡ್ತೀನಿ ಸರ್.
ಸರ್, ಎರಡು ಲಕ್ಷಕ್ಕೆ ಫೈನಲ್.
ಎರಡು ಲಕ್ಷಕ್ಕೆ ಫೈನಲ್ ಇವತ್ತು.
ಅಂಡ್ ಕ್ವಿಡ್ ಫೈನಲ್.
ಎಲ್ಲ ಹಬ್ಬದ ಪ್ರಯುಕ್ತ ಇವತ್ತು.
ಹೌದು.
ಸರ್ ಕ್ವಿಡ್ ಇದೆ ನೋಡಿ, ಆರ್ ಎಕ್ಸ್ ಎಲ್ ಇದು. ಇದಕ್ಕೆ ಪವರ್ ವಿಂಡೋ ಒಂದು ಬರಲ್ಲ, ಇದೆಲ್ಲ ಇದೆ, ಚೆನ್ನಾಗಿದೆ ಗಾಡಿ, ಡಿಸ್ಪ್ಲೇ ಎಲ್ಲ ಇದೆ. ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು, ಸೆಕೆಂಡ್ ಓನರ್, ಎರಡೂವರೆ ಲಕ್ಷ ಫೈನಲ್ ಮಾಡ್ಬಿಡ್ತೀನಿ.
ಎರಡು ಲಕ್ಷ ಐವತ್ತು ಸಾವಿರಕ್ಕೆ ಫೈನಲ್.
ಫೈನಲ್ ಮಾಡ್ತೀನಿ.
ಆಲ್ಟೋ ಏಟ್ ಹಂಡ್ರೆಡ್ ಕೂಡ ಸಿಗುತ್ತೆ, ಕೆ ಟೆನ್ ಕೂಡ ಸಿಗುತ್ತೆ.
ಸರ್ ಆಲ್ಟ್ ನೋಡಿ ಎರಡಿದೆ, Alto eight hundred L X I ಇದು.
Okay
Two thousand fourteen ಮಾಡಲು, ಸಿಂಗಲ್ ಓನರ್ ಗಾಡಿ, ಬರೀ ಅರವತ್ತು ಸಾವಿರ ಓಡಿದೆ ಅಷ್ಟೇ ಸರ್.
ಓಕೆ
ಎರಡು ಲಕ್ಷ ನಲವತ್ತೈದು ಸಾವಿರ ಕೊಟ್ಬಿಡ್ತೀನಿ.
ಸರ್, ಬರೀ ಎರಡು ಲಕ್ಷ ನಲವತ್ತೈದು ಸಾವಿರ ಅಷ್ಟೇ. ಎ- ಅದು ಕೂಡ eight hundred.
Eight hundred.
And Alto K ten V X I.
Sir Alto K ten V X I, ಹೊಸ ನ್ಯೂ ಸೀಟ್ಸ್ ಇದೆ, ಏರ್ ಬ್ಯಾಗ್ ಇದೆ, ಎ ಸಿ ಇದೆ, ಎಲ್ಲ ಇದೆ, ತುಂಬಾ ಚೆನ್ನಾಗಿದೆ ಗಾಡಿ ಸರ್. ಮೂರ್ ಲಕ್ಷ ಫೈನಲ್ ಮಾಡಿ ಸರ್. ಇದು ಎರಡ್ ಸಾವಿರದ ಹನ್ನೆರಡು ಮಾಡಲು, ಸೆಕೆಂಡ್ ಓನರ್, ಎಪ್ಪತ್ತೊಂಬತ್ತು ಸಾವಿರ ಓಡಿದೆ ಸರ್, ಮೂರ್ ಲಕ್ಷ.
Three ಲ್ಯಾಕ್ಸ್ಗೆ final.
Final.
Diesel vehicle.
Diesel vehicle.
ಅದೇ ತರ
ಟಾಟಾ ಮಾಂಜಾ ಇದೆ, ಎರಡ್ ಸಾವಿರದ ಹದಿಮೂರು ಮಾಡಲು, ಸಿಂಗಲ್ ಓನರ್, ಮೂರ್ lakh final.
Diesel vehicle, power steering, leather interiors ಎಲ್ಲ ಬರುತ್ತೆ.
Diesel vehicle. ಎಲ್ಲ ಬರುತ್ತೆ. ಟೂ ತೌಸಂಡ್ ಟ್ವೆಲ್ ಮಾಡಲು, ಸೆಕೆಂಡ್ ಓನರ್ ಇದೆ, ಡೀಸೆಲ್ ವೇರಿಯಂಟ್, ತುಂಬಾ ಚೆನ್ನಾಗಿದೆ.
ಓಕೆ
ಎರಡ್ ಮೂರ್ ಲಕ್ಷ ಫೈನಲ್ ಮಾಡಿ.
ಸರ್, ಮೂರ್ ಲಕ್ಷಕ್ಕೆ final.
Final ಮಾಡಿ.
So power steering, fabric seats, power window ಎಲ್ಲ ಬರುತ್ತೆ.
ಬರುತ್ತೆ.
ಅಂಡ್
ಇಪ್ಪತ್ತೈದರಿಂದ ಇಪ್ಪತ್ತಾರು ಮೈಲೇಜ್ ಬರುವಂತ ಗಾಡಿ ಇದು.
ಓಕೆ
ಇವತ್ತು ಮೂರ್ ಲಕ್ಷ ಕೊಡ್ತೀನಿ ಇದನ್ನು. Scala two thousand thirteen ಮಾಡಲು, ಸಿಂಗಲ್ ಓನರ್, ಎಂಬತ್ತೊಂಬತ್ತು ಸಾವಿರ ರನ್ನಿಂಗ್, ರನ್ನಿಂಗ್ ಇನ್ಸೂರೆನ್ಸ್ ಇದೆ.
ಅದು ಕೂಡ
ನೋಡಿ, ಸೆಕೆಂಡ್ ಓನರ್, ಜಸ್ಟ್ ನಲ್ವತ್ತಾರು ಸಾವಿರ ಓಡಿದೆ ಗಾಡಿ, ಡೀಸೆಲ್ ವೇರಿಯಂಟ್.
ಓಕೆ ಸರ್, ಈ ಗಾಡಿ ಕೂಡ ತ್ರೀ ಲ್ಯಾಕ್ಸ್ಗೆ ಫೈನಲ್.
ಬರೀ ಮೂರ್ ಲಕ್ಷ ಕೊಡ್ತೀನಿ. ತ್ರೀ ಲಕ್ಷ ಕೊಡ್ತೀನಿ.
ಬರೀ
ಲೆವೆನ್ ಮಾಡಲು, ಸೆಕೆಂಡ್ ಓನರ್ ಸರ್ ಇದು, ಇನ್ಸೂರೆನ್ಸ್ ಎಕ್ಸ್ಪೈರಿ ಇದೆ. ಇದು ಪೆಟ್ರೋಲ್ ವೇರಿಯಂಟ್ ಆಗಿರುತ್ತೆ. ಇದು ಮೂರ್ ಲಕ್ಷಕ್ಕೆ ಕೊಡ್ತೀನಿ ಸರ್.
ಸರ್, ಮೂರ್ ಲಕ್ಷಕ್ಕೆ final.
Final ಮಾಡ್ತೀನಿ.
Petrol vehicle, full top end ಗಾಡಿ. ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ, ಏರ್ ಬ್ಯಾಗ್ ಕೂಡ ಬರುತ್ತಲ್ಲ ಸರ್?
ಹೌದು ಸರ್, ಬಗ್ಗೆ.
ಎರಡು ಏರ್ ಬ್ಯಾಗ್ ಬರುತ್ತೆ, ಲೆದರ್ ಇಂಟೀರಿಯರ್ಸ್, ಏರ್ ಬ್ಯಾಗ್ ಎಲ್ಲ ಬರುತ್ತೆ.
ಹೌದು ಸರ್. Indica sir two thousand nine ಮಾಡಲು, ರನ್ನಿಂಗ್ ಎಫ್ ಸಿ ಇದೆ, ತುಂಬಾ ಚೆನ್ನಾಗಿದೆ, ಇನ್ಸೂರೆನ್ಸ್ ಇದೆ ಸರ್.
low budget ಅಲ್ಲಿ ಸಿಗ್ತೈತೆ. ಓಕೆ
ಒಂದ್ ಲಕ್ಷ ನಲವತ್ತೈದು ಸಾವಿರ ಕೊಡ್ತೀನಿ.
ಇದೆ.
Yes sir, Eon petrol with L P G sir ಇದು. ಟೂ ತೌಸಂಡ್ ಥರ್ಟೀನ್ ಮಾಡಲು, ಬ್ಲೂ ರೈಡ್ ಅಂತ, ತುಂಬಾ ಚೆನ್ನಾಗಿದೆ.
ಓಕೆ
ಎರಡು ಲಕ್ಷ ಐವತ್ತು ಸಾವಿರ ಫೈನಲ್ ಮಾಡ್ತೀನಿ.
ಎಲ್ ಬಡ್ಜೆಟ್ ಅಲ್ಲಿ ಸಿಗ್ತೈತೆ ನಿಮ್ಗೆ. ಹೇಳಿ sir.
Sir two thousand twelve ಮಾಡಲು, ಸೆಕೆಂಡ್ ಓನರ್ ಇದು, ಬರೀ ಪೆಟ್ರೋಲ್ ವೇರಿಯಂಟ್, ಬೇಸಿಕ್ ಆಗಿರ್ತದೆ. ಎರಡು ಲಕ್ಷ ಫೈನಲ್ ಮಾಡ್ತೀನಿ.
ಸರ್, ಟೂ ಲ್ಯಾಕ್ಸ್ಗೆ ಫೈನಲ್.
ಫೈನಲ್ ಮಾಡ್ತೀನಿ ಸರ್.
ಇವಾಗ ಬಂದ್ಬಿಟ್ಟು ನಾವು ಎಸ್ ಬಿ cars ಹತ್ರ ಇದೀವಿ. ಸೊ ನೋಡ್ತಾ ಇರ್ಬೋದು, ಲೊಕೇಶನ್ ಅಲ್ಲಿ ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ ಚೇಂಜ್ ಆಗಿದೆ. ನಿಮ್ಗೆ ಯಾವುದೇ ಗಾಡಿ ತಗೊಂಡ್ರು ಆಲ್ಮೋಸ್ಟ್ ನಿಮ್ಗೆ ತ್ರೀ ಲ್ಯಾಕ್ಸ್ ಒಳಗಡೆನೆ ಇದೆ. ಇವತ್ತು ಹತ್ತತ್ರ ಇಪ್ಪತ್ತೈದರಿಂದ ಮೂವತ್ ವೆಹಿಕಲ್ಸ್ ನಿಮ್ಗೆ ಮೂರ್ ಲಕ್ಷ ಒಳಗಡೆನೆ ಸಿಗುತ್ತೆ. ಎಸ್ ಬಿ cars ಅಲ್ಲಿ ಫುಲ್ ಎಲ್ಲ ಸ್ಟಾಕ್ ಎಲ್ಲ ನಿಲ್ಸಿದ್ದಾರೆ, ನೋಡ್ತಾ ಇರ್ಬೋದು. ಹತ್ತತ್ರ ನಿಮ್ಗೆ ಫಾರ್ಟಿ ಟು ಫಿಫ್ಟಿ ವೆಹಿಕಲ್ಸ್ ಎಲ್ಲ ಸ್ಟಾಕ್ ಇದೆ. ಈ ಕಡೆನೂ ಕಂಪ್ಲೀಟ್ ಆಗಿ ಎಲ್ಲ ಸ್ಟಾಕ್ ಇದೆ. ಸೊ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ರೆಡಿ ಆಗಿದ್ದಾರೆ. And sir, welcome to channel sir.
ನಮಸ್ಕಾರ.
Sir, ಇನ್ನೇನ್ ಸರ್, ಇವಾಗ ನೆಕ್ಸ್ಟ್ ವೀಕ್ ಎಲ್ಲ ಹಬ್ಬ ಇದೆ. ಸೊ ನಿಮ್ ಶೋರೂಮ್ ಅಲ್ಲಿ ಯಾವಾಗ ಬಂದ್ರು offer.
ಹಬ್ಬ ಹಬ್ಬ ಅಂತ ಹಬ್ಬ ಅಂತಾನೆ ಇಲ್ಲ ಸರ್, ನಮ್ಮ ಎಸ್ ಬಿ ಕಾರಲ್ಲಿ Three sixty five days ಅಲ್ಲಿ ಬೆಸ್ಟ್ ರೇಟ್ ಕೊಡ್ತಿರ್ತೀವಿ ನಾವು.
ಹೌದೌದು
ಕೂಗಾಡೋದಿಲ್ಲ, ಕಿರ್ಚಾಡೋದಿಲ್ಲ, ಸ್ಪಾನರ್ ತಗೊಳಲ್ಲ. ಬೆಸ್ಟ್ ರೇಟ್ ಅಲ್ಲಿ ಕೊಡ್ತಾ ಇರ್ತೀವಿ.
ಹೌದೌದು
ಕಸ್ಟಮರ್ ಬರಬೇಕು. ಇನ್ನೊಂದೇನಂದ್ರೆ ನಮ್ ಶೋರೂಮ್ ಆರೂವರೆಗೆ ಓಪನ್ ಆಗಿರುತ್ತೆ ಸರ್ ಬೆಳಗ್ಗೆ.
ಬೆಳಿಗ್ಗೆ ಆರೂವರೆಗೆ ಓಪನ್.
ಆರೂವರೆಗೆ ಓಪನ್ ಆಗಿರುತ್ತೆ. ಬೆಂಗಳೂರಲ್ಲಿ ಯಾರು ಓಪನ್ ಮಾಡಲ್ಲ, ಬರ್ಬೋದು, ಎಲ್ಲ ಇಲ್ಲೇ ಫ್ರೆಶ್ ಅಪ್ ಆಗ್ಬೋದು, ಕಾರ್ ನೋಡ್ಬೋದು, ತಗೊಂಡ್ ಹೋಗ್ಬೋದು.
ಹೌದೌದು ಸೊ ನೋಡ್ತಾ ಇರ್ಬೋದು ಇಲ್ಲೇ.
ನಮ್ಮ ಹತ್ರ ಆರ್ ಟಿ ಒ ಚಾರ್ಜಸ್ ಇರಲ್ಲ ಸರ್, ಕಮಿಷನ್ ಇಲ್ಲ.
ಹೌದು, ಕಮಿಷನ್ ಇಲ್ಲ.
ಹೌದು.
ಸೊ ನೀವು
ಇವತ್ತು ಹನ್ನೊಂದು ಗಾಡಿ ಬೆಸ್ಟ್ ರೇಟ್ ಅಂದ್ರೆ ತ್ರೀ ಲ್ಯಾಕ್ಸ್ ಅಲ್ಲಿ ಕೊಡ್ತಿದ್ದೀನಿ. ಈಚ್ ತ್ರೀ ಲ್ಯಾಕ್ಸ್. ಹನ್ನೊಂದು ಗಾಡಿ ಇದೆ ನನ್ನ ಹತ್ರ ತ್ರೀ ಲ್ಯಾಕ್ಸ್.
ಒಂದೊಂದ್ ವೆಹಿಕಲ್ ಬರೀ ತ್ರೀ ಲ್ಯಾಕ್ಸ್ ಗೆ ಫೈನಲ್.
ತ್ರೀ ಲ್ಯಾಕ್ಸ್ ಗೆ ಕೊಡ್ತೀನಿ ಇವತ್ತು.
ಸೊ ಇದು ಬಂದ್ಬಿಟ್ಟು ನಾನು ಕೇಳಿ ಅವ್ನಿಗೆ, ಸರ್ ಆಫರ್ ಬೇಕೇ ಬೇಕು, ಈ ಸಲ ಒಂದು ಒಳ್ಳೆ ವಿಡಿಯೋ ಮಾಡಿ ಸರ್, ಆಫರ್ ತುಂಬಾ ಜನ ಕೇಳ್ತಾರೆ, ಒಳ್ಳೆ ಬಡ್ಜೆಟ್ ಅಲ್ಲಿ ಮಾಡಿ ಸರ್ ಅಂದಿದ್ದಕ್ಕೆ ಹುಡಿಕೋ ಬಂದ್ಬಿಟ್ಟವ್ರೆ. ಇಪ್ಪತ್ತೈದು ವೆಹಿಕಲ್ಸ್ ಅಲ್ವಾ ಸರ್ ಟೋಟಲ್?
ಹೌದು ಸರ್.
ಅದ್ರಲ್ಲಿ ಹನ್ನೊಂದು ಗಾಡಿಗೆ ಒಂದೊಂದು ಗಾಡಿ ತ್ರೀ ಲ್ಯಾಕ್ಸ್ ಫೈನಲ್.
ಹನ್ನೊಂದು ಗಾಡಿ ಈಚ್ ತ್ರೀ ಲ್ಯಾಕ್ಸ್. ಒಂದೊಂದು ಗಾಡಿ ಮೂರು ಲಕ್ಷ.
ಡೀಸೆಲ್ ಇದೆ, ಪೆಟ್ರೋಲ್ ಸಿಗುತ್ತೆ ನಿಮಗೆ.
ಪೆಟ್ರೋಲ್ ಇದೆ, ಮಿಕ್ಸ್ ಇದೆ.
ಓಕೆ ಸರ್. ಅಂಡ್ ಸರ್, ಇವಾಗ ನಿಮ್ ಶೋರೂಮ್ ಅಲ್ಲಿ ಲೋನ್ ಯಾವ ಮಾಡ್ಲಿಂದ ಸ್ಟಾರ್ಟ್ ಆಗುತ್ತೆ?
ಸರ್, ಹನ್ನೆರಡು ಮಾಡ್ಲಿಂದ ಸ್ಟಾರ್ಟ್ ಆಗುತ್ತೆ.
ಟ್ವೆಲ್ ಮಾಡ್ಲಿಂದ ಲೋನ್ ಸ್ಟಾರ್ಟ್ ಆಗುತ್ತೆ.
ಟ್ವೆಲ್ ಮಾಡ್ಲಿಂದ ಸ್ಟಾರ್ಟ್ ಆಗುತ್ತೆ
ಸರ್ ಸರ್ ಬನ್ನಿ ಸರ್, ಪುಂಟೋ ಡೀಟೇಲ್ಸ್ ಹೇಳಿ ಸರ್, ಪ್ರೈಸ್ ಮಾಡ್ಲು.
ಸರ್. ಇದು ಎರಡ್ ಸಾವಿರದ ಹನ್ನೆರಡು ಮಾಡಲು, ಸೆಕೆಂಡ್ ಓನರ್, ಎಪ್ಪತ್ತೊಂಬತ್ತು ಸಾವಿರ ಓಡಿದೆ ಸರ್, ಮೂರು ಲಕ್ಷ.
ತ್ರೀ ಲ್ಯಾಕ್ಸ್ಗೆ final, Diesel vehicle.
Final. Diesel vehicle.
And ಅದೇ ತರ
ಟಾಟಾ ಮಾಂಜಾ ಇದೆ, ಎರಡ್ ಸಾವಿರದ ಹದಿಮೂರು ಮಾಡಲು, ಸಿಂಗಲ್ ಓನರ್, ಮೂರು ಲಕ್ಷ final.
Diesel vehicle, power steering, leather interiors ಎಲ್ಲ ಬರುತ್ತೆ.
Diesel vehicle. ಎಲ್ಲ ಬರುತ್ತೆ. ರಿಟ್ಜ್ ಇದೆ, ಟೂ ತೌಸಂಡ್ ಟ್ವೆಲ್ ಮಾಡಲು, ಸೆಕೆಂಡ್ ಓನರ್ ಇದೆ.
ಅಂಡ್ ಅದೇ ತರ ರಿಟ್ಜು. ಓಕೆ
ಡೀಸೆಲ್ ವೇರಿಯಂಟ್, ತುಂಬಾ ಚೆನ್ನಾಗಿದೆ. ಎರಡ್ ಮೂರು ಲಕ್ಷ ಫೈನಲ್ ಮಾಡಿ.
ಸರ್, ಮೂರ್ ಲಕ್ಷಕ್ಕೆ final.
Final ಮಾಡಿ.
So power steering, fabric seats, power window ಎಲ್ಲ ಬರುತ್ತೆ.
ಬರುತ್ತೆ.
ಅಂಡ್ ಅದೇ ತರ ಇದು ಬಂದ್ಬಿಟ್ಟು ಫುಲ್ ಟಾಪ್ ಎಂಡ್ ಗಾಡಿ ನಿಮ್ಗೆ. ಅಂಡ್ ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ, ರೆನಾಲ್ಟ್ ಸ್ಕಾಲಾ.
ಸರ್, ಇಪ್ಪತ್ತೈದರಿಂದ ಇಪ್ಪತ್ತಾರು ಮೈಲೇಜ್ ಬರುವಂತ ಗಾಡಿ ಇದು.
ಓಕೆ
ಇವತ್ತು ಮೂರು ಲಕ್ಷ ಕೊಡ್ತೀನಿ ಇದನ್ನು. ಸ್ಕಾಲ ಟೂ ತೌಸಂಡ್ ಥರ್ಟೀನ್ ಮಾಡಲು, ಸಿಂಗಲ್ ಓನರ್, ಎಂಬತ್ತೊಂಬತ್ತು ಸಾವಿರ ರನ್ನಿಂಗ್, ರನ್ನಿಂಗ್ ಇನ್ಸೂರೆನ್ಸ್ ಇದೆ.
ಅದು ಕೂಡ ಫುಲ್ ಟಾಪ್ ಎಂಡ್ ಗಾಡಿ.
ಟಾಪ್ ಎಂಡ್ ಮಾಡಲು ಮೂರು ಲಕ್ಷ.
ಮೂರ್ ಲಕ್ಷಕ್ಕೆ final.
ಮೂರು ಲಕ್ಷ.
Alloy wheels, air bag, A B S ಎಲ್ಲ ಬರುತ್ತೆ ನಿಮ್ಗೆ.
ಹಂಗೆ ಇನ್ನೊಂದು ಚವರ್ಲೆಟ್ ಶೈಲ್ ಇದೆ ನೋಡಿ, ಸೆಕೆಂಡ್ ಓನರ್, ಜಸ್ಟ್ ನಲ್ವತ್ತಾರು ಸಾವಿರ ಓಡಿದೆ ಗಾಡಿ, ಡೀಸೆಲ್ ವೇರಿಯಂಟ್.
ಅಂಡ್ ಓಕೆ ಸರ್, ಈ ಗಾಡಿ ಕೂಡ ತ್ರೀ ಲ್ಯಾಕ್ಸ್ಗೆ ಫೈನಲ್.
ಬರೀ ಮೂರು ಲಕ್ಷ ಕೊಡ್ತೀನಿ. ತ್ರೀ ಲಕ್ಷ ಕೊಡ್ತೀನಿ.
ಬರೀ ನಲ್ವತ್ತು ಆರು ಸಾವಿರ ಕಿಲೋಮೀಟರ್, ಸೆಕೆಂಡ್ ಓನರ್, ತ್ರೀ ಲ್ಯಾಕ್ಸ್ಗೆ ಫೈನಲ್. ಅದು ಕೂಡ ತರ್ಟೀನ್ ಮಾಡ್ಲು. ಇನ್ನೂ ಒಂದು ಪೆಟ್ರೋಲ್ ವೆಹಿಕಲ್ ಇದೆ, ಗಾಡಿ ಮಾತ್ರ ಬೊಂಬಟ್ ಆಗಿದೆ. So ಇದೊಂಥರ ಸೂಪರ್ ವೆಹಿಕಲ್ ಅಂತಾನೆ ಹೇಳ್ಬೋದು.
Sir, two thousand eleven ಮಾಡಲು, ಸೆಕೆಂಡ್ ಓನರ್ ಸರ್ ಇದು. ಇನ್ಸೂರೆನ್ಸ್ ಎಕ್ಸ್ಪೈರಿ ಇದೆ. ಇದು ಪೆಟ್ರೋಲ್ ವೇರಿಯಂಟ್ ಆಗಿರುತ್ತೆ. ಇದು ಮೂರು ಲಕ್ಷಕ್ಕೆ ಕೊಡ್ತೀನಿ ಸರ್.
ಸರ್, ಮೂರ್ ಲಕ್ಷಕ್ಕೆ final.
ಫೈನಲ್ ಮಾಡ್ತೀನಿ.
Petrol vehicle, full top end ಗಾಡಿ, ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ, ಏರ್ ಬ್ಯಾಗ್ ಕೂಡ ಬರುತ್ತಲ್ಲ ಸರ್?
ಹೌದು ಸರ್, ಬಗ್ಗೆ.
ಎರಡು ಏರ್ ಬ್ಯಾಗ್ ಬರುತ್ತೆ, ಲೆದರ್ ಇಂಟೀರಿಯರ್ಸ್, ಏರ್ ಬ್ಯಾಗ್ ಎಲ್ಲ ಬರುತ್ತೆ.
ಹೌದು.
ಅಂಡ್ ಅದೇ ತರ ಇಲ್ಲೊಂದು Indica Vista low budget ಅಲ್ಲಿ ಸಿಗ್ತೈತೆ.
Sir, Indica sir, two thousand nine ಮಾಡಲು, ರನ್ನಿಂಗ್ ಎಫ್ ಸಿ ಇದೆ, ತುಂಬಾ ಚೆನ್ನಾಗಿದೆ, ಇನ್ಸೂರೆನ್ಸ್ ಇದೆ ಸರ್.
ಓಕೆ
ಒಂದ್ ಲಕ್ಷ ನಲವತ್ತೈದು ಸಾವಿರ ಕೊಡ್ತೀನಿ.
ಬರೀ one lakh forty five thousand, ಅದು ಕೂಡ petrol vehicle, Tata Indica.
Forty five thousand. Sir, ಇದರಲ್ಲಿ ಹದಿನಾರು ಸಾವಿರ ರೂಪಾಯಿ ಡಿಸ್ಪ್ಲೇ ಇದೆ ಗಾಡಿಲಿ.
ಓಕೆ okay
ಅಷ್ಟು ಚೆನ್ನಾಗಿದೆ ಗಾಡಿ. ಒಂದ್ ಲಕ್ಷ ನಲವತ್ತೈದು ಸಾವಿರ ಕೊಡ್ತೀನಿ.
ಸೊ ಅದೇ ತರ ಇಲ್ಲೊಂದು ಇಯಾನ್ ಇದೆ.
Yes sir, Eon petrol with L P G sir ಇದು. ಟೂ ತೌಸಂಡ್ ಥರ್ಟೀನ್ ಮಾಡಲು, ಬ್ಲೂ ರೈಡ್ ಅಂತ, ತುಂಬಾ ಚೆನ್ನಾಗಿದೆ.
Okay
ಎರಡು ಲಕ್ಷ ಐವತ್ತು ಸಾವಿರ ಫೈನಲ್ ಮಾಡಿ.
L P G plus petrol, two lakh fifty ತೌಸಂಡ್ಗೆ final. ಅದೇ ತರ ಇಲ್ಲೊಂದು ಸೆಡಾನ್ ವೆಹಿಕಲ್ ಇದೆ.
Sir, Tata Indigo two thousand four ಮಾಡಲು, ರನ್ನಿಂಗ್ ಎಫ್ ಸಿ ಇದೆ. ಒಂದ್ ಲಕ್ಷ ಇಪ್ಪತ್ತು ಸಾವಿರಗೆ ಈ ಮ- ಗಾಡಿ ಕೊಟ್ಬಿಡ್ತೀನಿ ಸರ್.
ಬರೀ ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ.
ಅದೇ ತರ ಇನ್ನೂ ಒಂದು ಇಯಾನ್ ಲೋ ಬಜೆಟ್ ಅಲ್ಲಿ ಸಿಗ್ತೈತೆ ನಿಮ್ಗೆ. ಹೇಳಿ sir.
Sir, two thousand twelve ಮಾಡಲು, ಸೆಕೆಂಡ್ ಓನರ್ ಇದು. ಬರೀ ಪೆಟ್ರೋಲ್ ವೇರಿಯಂಟ್, ಬೇಸಿಕ್ ಆಗಿರ್ತದೆ. ಎರಡು ಲಕ್ಷ ಫೈನಲ್ ಮಾಡ್ತೀನಿ.
ಸರ್, ಟೂ ಲ್ಯಾಕ್ಸ್ಗೆ ಫೈನಲ್.
ಫೈನಲ್ ಮಾಡ್ತೀನಿ ಸರ್ ಇದು.
ಬೇಸಿಕ್ ಮಾಡಲು ಟೂ ಲ್ಯಾಕ್ಸ್ಗೆ ಫೈನಲ್ ಆದ್ರೂ ಕೂಡ ನಿಮ್ಗೆ power steering, power window, leather interiors ಬರುತ್ತೆ.
ಹೌದು.
ಅಂಡ್ ಅದೇ ತರ ಸ್ಯಾಂಟ್ರೋ.
ಪವರ್ ವಿಂಡೋ ಇಲ್ಲ, ಬೇಸಿಕ್ ಅಂದ್ರೆ ಪವರ್ ವಿಂಡೋ ಬರೋದು.
ಹೌದೌದು, ಬರೀ power steering, leather interiors and ಇದು ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ ಅಲ್ಲ ಸರ್?
A C ಇದೆ.
ಓಕೆ ಸ್ಯಾಂಟ್ರೋ.
ಸರ್, ಎರಡ್ ಸಾವಿರದ ಹದಿಮೂರು ಮಾಡಲು, ಸಿಂಗಲ್ ಓನರ್ ಗಾಡಿ. ತುಂಬಾ ಚೆನ್ನಾಗಿದೆ ಗಾಡಿ. ನೋಡಿ, ಮ್ಯಾಗ್ ವೀಲ್ ಎಲ್ಲ ಇದೆ. ಆಫ್ಟರ್ ಮಾರ್ಕೆಟ್ ಮ್ಯಾಗ್ ವೀಲ್ ಎಲ್ಲ ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ ಗಾಡಿ. ಟೂ ಸೆವೆಂಟಿ ಫೈವ್ ಕೊಟ್ಬಿಡ್ತೀನಿ ಸರ್ ಇವತ್ತು.
ಸರ್, ಬರೀ two lakh seventy five thousand, ಅದು ಕೂಡ ತರ್ಟೀನ್ ಮಾಡಲ್ ಗಾಡಿ.
ತರ್ಟೀನ್ ಮಾಡಲು.
ಅಂಡ್ ಅದೇ ತರ ಜೆನ್ ಎಸ್ಟಿಲೋ ಮಾತ್ರ ಸೂಪರ್ ಆಗಿದೆ. ಲೋ ಬಡ್ಜೆಟ್ ಅಲ್ಲೇ ಸಿಗ್ತೈತೆ. ಸೊ ಈ ಗಾಡಿ ತಗೊಳ್ಳೋರ್ಗೆ, ಸ್ವಲ್ಪ ಹೈಟ್ ಇರೋರ್ಗೆ, ನಮ್ಗೆ ಲೋ ಬಡ್ಜೆಟ್ ಅಲ್ಲಿ ಬೇಕಂದ್ರೆ the best vehicle.
Sir, two thousand eleven ಮಾಡಲು, ಸೆಕೆಂಡ್ ಓನರು, ತುಂಬಾ ಚೆನ್ನಾಗಿದೆ ಗಾಡಿ. ಅರವತ್ತೆಂಟು ಸಾವಿರ ಓಡಿದೆ ಸರ್. ಟೂ ಲ್ಯಾಕ್ಸ್ ಫೈನಲ್ ಮಾಡ್ಬಿಡ್ತೀನಿ ಸರ್.
ಸರ್, ಎರಡು ಲಕ್ಷಕ್ಕೆ ಫೈನಲ್.
ಎರಡು ಲಕ್ಷಕ್ಕೆ ಫೈನಲ್ ಇವತ್ತು.
ಅಂಡ್ ಕ್ವಿಡ್ ಫೈನಲ್.
ಎಲ್ಲ ಹಬ್ಬದ ಪ್ರಯುಕ್ತ ಇವತ್ತು.
ಹೌದು.
ಸರ್, ಕ್ವಿಡ್ ಇದೆ ನೋಡಿ, ಆರ್ ಎಕ್ಸ್ ಎಲ್ ಇದು. ಇದಕ್ಕೆ ಪವರ್ ವಿಂಡೋ ಒಂದು ಬರಲ್ಲ. ಇದೆಲ್ಲ ಇದೆ, ಚೆನ್ನಾಗಿದೆ ಗಾಡಿ. ಡಿಸ್ಪ್ಲೇ ಎಲ್ಲ ಇದೆ. ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು, ಸೆಕೆಂಡ್ ಓನರ್, ಎರಡೂವರೆ ಲಕ್ಷ ಫೈನಲ್ ಮಾಡ್ಬಿಡ್ತೀನಿ.
ಎರಡು ಲಕ್ಷ ಐವತ್ತು ಸಾವಿರಕ್ಕೆ ಫೈನಲ್.
ಫೈನಲ್ ಮಾಡ್ತೀನಿ.
ಆಲ್ಟೋ ಏಟ್ ಹಂಡ್ರೆಡ್ ಕೂಡ ಸಿಗುತ್ತೆ, ಕೆ ಟೆನ್ ಕೂಡ ಸಿಗುತ್ತೆ.
ಸರ್, ಆಲ್ಟ್ ನೋಡಿ, ಎರಡಿದೆ. Alto eight hundred L X I ಇದು.
Okay
Two thousand fourteen ಮಾಡಲು, ಸಿಂಗಲ್ ಓನರ್ ಗಾಡಿ.
ಓಕೆ
ಬರೀ ಅರವತ್ತು ಸಾವಿರ ಓಡಿದೆ ಅಷ್ಟೇ ಸರ್. ಎರಡು ಲಕ್ಷ ನಲವತ್ತೈದು ಸಾವಿರ ಕೊಟ್ಬಿಡ್ತೀನಿ.
ಸರ್, ಬರೀ ಎರಡು ಲಕ್ಷ ನಲವತ್ತೈದು ಸಾವಿರ ಅಷ್ಟೇ. ಎ- ಅದು ಕೂಡ eight hundred.
Eight hundred.
And Alto K ten V X I.
Sir, Alto K ten V X I, ಹೊಸ ನ್ಯೂ ಸೀಟ್ಸ್ ಇದೆ, ಏರ್ ಬ್ಯಾಗ್ ಇದೆ, ಎ ಸಿ ಇದೆ, ಎಲ್ಲ ಇದೆ. ತುಂಬಾ ಚೆನ್ನಾಗಿದೆ ಗಾಡಿ ಸರ್. ಮೂರು ಲಕ್ಷ ಫೈನಲ್ ಮಾಡಿ.
ಸರ್, ತ್ರೀ ಲ್ಯಾಕ್ಸ್ಗೆ ಫೈನಲ್.
ಫೈನಲ್ ಮಾಡ್ಬಿಡ್ತೀನಿ.
ಅಂಡ್ ಅದೇ ತರ ನ್ಯಾನೋ.
ಇವತ್ತೊಂದು ಬಂಪರ್ ಆಫರ್ ಇಟ್ಬಿಡ್ತೀನಿ ಸರ್. ಎರಡ್ ಸಾವಿರದ ಹನ್ನೆರಡು ಮಾಡಲು Alto, sorry, Nano.
Okay
Single owner ಗಾಡಿ, ಓಡಿರೋದು ಇಪ್ಪತ್ತೆಂಟು ಸಾವಿರ ಗಾಡಿ ಸರ್. ಎಂಬತ್ತೈದು ಸಾವಿರ ಫೈನಲ್ ಮಾಡೋಣ.
ಎಂಬತ್ತೈದು ಸಾವಿರಕ್ಕೆ ಫೈನಲ್.
ಫೈನಲ್ ಸರ್.
ಓಕೆ, ಸೊ ಇದು ಪ್ರೈಸ್ ಮಾಡಲು ಹೇಳ್ಬಿಡಿ ಸರ್.
ಸರ್, ಇದು two thousand sixteen ಮಾಡಲು, ಸಿಂಗಲ್ ಓನರ್ ಸರ್. ಇದು ಫೈವ್ ಏಯ್ಟಿ ಫೈನಲ್ ಆಗುತ್ತೆ.
Five lakh eighty thousand final, air bag ಎಲ್ಲ ಬರುತ್ತೆ.
five ಏರ್ ಬ್ಯಾಗ್ ಬರುತ್ತೆ.
And Getz final price?
Sir, two thousand seven ಮಾಡಲು, ಥರ್ಡ್ ಓನರ್, ಒಂದ್ ಲಕ್ಷ ಐವತ್ತು ಸಾವಿರ ನೆಗೋಷಿಯಬಲ್ ಸರ್.
ಸೊ ಅದೇ ತರ ಫೋರ್ಡ್ ಫಿಗೋ ಒಳ್ಳೆ ಪ್ರೈಸ್ ಗೆ ಮಾಡಿ ಕೊಡ್ತಿದ್ದಾರೆ.
Sir Sir, Ford Figo two thousand twelve ಮಾಡಲು, second owner sir, two eighty final ಆಗುತ್ತೆ sir.
Final price? Two lakh eighty thousand, seventy three thousand run ಆಗಿದೆ. ಅಂಡ್ ಅದೇ ತರ Eon.
Sir, Hyundai Eon two thousand fifteen ಮಾಡಲು, single owner, three twenty ಆಗುತ್ತೆ sir.
Seventy nine thousand run ಆಗಿದೆ.
Run ಆಗಿದೆ.
ಫಿಫ್ಟೀನ್ ಮಾಡ್ಲು.
ಹೌದು.
Swift?
Sir, Swift two thousand fifteen ಮಾಡಲು, second owner, seventy nine thousand ಓಡಿದೆ ಸರ್. ಫೋರ್ ಲ್ಯಾಕ್ ಏಯ್ಟಿ ತೌಸಂಡ್ ಆಗುತ್ತೆ sir.
So ನೋಡ್ತಾ ಇರ್ಬೋದು, ಅದೇ ತರ ಮೂರರಿಂದ ನಾಲ್ಕು ಸ್ವಿಫ್ಟ್ ಇದೆ. ಅಂಡ್ ಇದು final price?
Sir, two thousand sixteen ಮಾಡಲು, second owner, four lakh eighty thousand ಮಾಡ್ಬಿಡ್ತೀನಿ.
ಸೊ ನಿಮ್ಗೆ ಇದು ಬಂದ್ಬಿಟ್ಟು ಬೆಲೆನೋ ಫುಲ್ ಟಾಪ್ ಎಂಡ್ ಗಾಡಿ, single owner, diesel car, eighty nine thousand kilometer run ಆಗಿದೆ. ಸರ್, ಅದು ಒಳ್ಳೆ ಪ್ರೈಸ್ ಕೊಟ್ಬಿಡಿ.
ಸರ್, ಎರಡ್ ಸಾವಿರದ ಹದಿನಾರು ಮಾಡಲು ಆಲ್ಫಾ ಸರ್ ಇದು ಸರ್. ಆರು ಲಕ್ಷಕ್ಕೆ ಫೈನಲ್ ಮಾಡ್ಬಿಡ್ತೀನಿ ಸರ್ ಇದು.
ಸರ್, ಆರು ಲಕ್ಷಕ್ಕೆ final.
Final sir.
So full top end, push button start, air bag, A B S, leather interiors ಎಲ್ಲ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಸೊ ಇದ್ರಲ್ಲೂ ಕೂಡ ಒಳಗಡೆ ಇಂಟೀರಿಯರ್ಸ್ ತುಂಬಾನೇ ಪ್ರೀಮಿಯಂ ಆಗಿದೆ. Push button start, leather interiors, touch screen ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅದೇ ತರ ಇಲ್ಲೊಂದು Skoda Rapid, final price?
Sir, Skoda Rapid two thousand seventeen ಮಾಡಲು, ಆಟೋಮೆಟಿಕ್, ಸಿಂಗಲ್ ಓನರ್ ಗಾಡಿ ಸರ್. ಏಳು ಲಕ್ಷ ಫೈನಲ್ ಮಾಡ್ತೀನಿ ಸರ್.
ಏಳು ಲಕ್ಷ ಫೈನಲ್.
ಫೈನಲ್ ಮಾಡ್ತೀನಿ.
ಸರ್, ಇಕೋ ಫೈನಲ್ ಪ್ರೈಸ್ ಹೇಳ್ಬಿಡಿ.
ಸರ್, ಇದು two thousand twenty one ಮಾಡಲು, L P G sorry C N G with petrol ಇದು.
ಓಕೆ ಸೊ ಇದು ಬಂದ್ಬಿಟ್ಟು ಟ್ವೆಂಟಿ ಒನ್ ಮಾಡಲು, second owner, forty five thousand ಮಾತ್ರ ರನ್ ಆಗಿರುವಂತ ವೆಹಿಕಲ್.
ಸರ್, ಐದೂವರೆ ಲಕ್ಷ ಫೈನಲ್ ಆಗುತ್ತೆ ಸರ್.
ಅಂಡ್ ಎರ್ಟಿಗಾ ಡೀಸೆಲ್ ಕಾರು ನೋಡ್ತಾ ಇರ್ಬೋದು, ನಿಮ್ಗೆ ಒಳ್ಳೆ ವೆಹಿಕಲ್.
ಸರ್, ಎರಡ್ ಸಾವಿರದ ಹದಿನೈದು ಮಾಡಲು, ಸಿಂಗಲ್ ಓನರ್ ಗಾಡಿ ಸರ್ ಇದು. ತುಂಬಾ ಚೆನ್ನಾಗಿದೆ, ಹೈಬ್ರಿಡ್ ಇದು.
Okay
ಎಂಟೂವರೆ ಲಕ್ಷ ಫೈನಲ್ ಆಗುತ್ತೆ sir.
So smart hybrid, ಎರಡು air bag, leather interiors, additional ಆಗಿ ಕ್ಯಾರಿಯರ್ ಎಲ್ಲ ಬರುತ್ತೆ ನಿಮ್ಗೆ.
ಸೊ ಒಳಗಡೆ ಇಂಟೀರಿಯರ್ಸ್ ಕೂಡ ಕಸ್ಟಮರ್ ನೀಟಾಗೆಲ್ಲ ಮೇಂಟೈನ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಅಂಡ್ ಅಡಿಷನಲ್ ಆಗಿ ಕ್ಯಾರಿಯರ್ ಕೂಡ ಬರುತ್ತೆ. ಸೊ ಸ್ಮಾರ್ಟ್ ಹೈಬ್ರಿಡ್ ಬರೋದ್ರಿಂದ ನಿಮ್ಗೆ ಫ್ಯೂಯಲ್ ತುಂಬಾನೇ ಸೇವ್ ಆಗುತ್ತೆ ಈ ವೆಹಿಕಲ್ ಅಲ್ಲಿ. And Elite i twenty final price?
Sir, Asta I twenty Asta option ಅಲ್ಲಿ sir sir Six air bag, push button start ಇದೆ.
Okay.
Two thousand seventeen ಮಾಡಲು, ಸಿಂಗಲ್ ಓನರ್, ತುಂಬಾ ಚೆನ್ನಾಗಿದೆ. ಏಳುವರೆ ಲಕ್ಷ ಫೈನಲ್ ಮಾಡ್ತೀನಿ.
ಸೊ ಇಕೋ ಹುಡ್ಕೋರ್ಗೆ ಬರೀ ಕಡಿಮೆ ಓಡಿರುವಂತ ವೆಹಿಕಲ್. ರನ್ ಎಷ್ಟಾಗಿದೆ sir?
Sir, ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲು, ಸಿಂಗಲ್ ಓನರ್, ಬರೀ ಹನ್ನೆರಡು ಸಾವಿರ ಓಡಿದೆ ಗಾಡಿ.
Okay
Sir, five eighty negotiable sir.
Five lakh eighty thousand negotiable ಆಗುತ್ತೆ.
Negotiable ಮಾಡಿ.
ಸೊ ಅದೇ ತರ ಸ್ಕೋಡಾ ರ್ಯಾಪಿಡ್ ಇನ್ನೂ ಒಂದು ವೆಹಿಕಲ್ ಇದೆ.
ಸರ್, ಸ್ಕೋಡಾ ಮ್ಯಾನುವಲ್ ಇದು, ಸ್ಕೋಡಾ ರ್ಯಾಪಿಡ್ ಸ್ಟೈಲ್ ಅಂತ.
Okay
Sir, two thousand seventeen ಮಾಡಲು, ಸಿಂಗಲ್ ಓನರ್, ಪೆಟ್ರೋಲ್ ವೇರಿಯಂಟ್ ಇದು, ಮ್ಯಾನುವಲ್ ಸರ್. ಇದು ಏಳು ಲಕ್ಷ ಮಾಡ್ತೀನಿ.
ಏಳು ಲಕ್ಷಕ್ಕೆ ಫೈನಲ್.
ಫೈನಲ್ ಮಾಡೋದು.
ಸೊ ನಿಮ್ಗೆ ಈ ಗಾಡಿ ನೋಡಿದ್ರೆ ಸಾಕು, ಖುಷಿ ಆಗ್ಬಿಡುತ್ತೆ ನಿಮ್ಗೆ. ಟ್ವೆಂಟಿ ಟೂ ಮಾಡ್ಲು, ಸಿಂಗಲ್ ಓನರ್, ಬರೀ ಮೂವತ್ತೆರಡು ಸಾವಿರ ಕಿಲೋಮೀಟರ್ ಮಾತ್ರ ರನ್ ಆಗಿರೋದು. ಹಂಡ್ರೆಡ್ ಪರ್ಸೆಂಟ್ ಪ್ರೊಫೈಲ್ ಚೆನ್ನಾಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕೂಡ ಲೋನ್ ಆಗುತ್ತೆ ನಿಮ್ಗೆ.
ಸರ್, ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲು, ಸಿಂಗಲ್ ಓನರ್, ಮೂವತ್ತೆರಡು ಸಾವಿರ ಹೊಡೆಯೋದು, ವಿತ್ ಸನ್ರೂಫ್, ತುಂಬಾ ಚೆನ್ನಾಗಿದೆ.
ಓಕೆ
ಒಂಬತ್ತು ಲಕ್ಷ ಇಪ್ಪತ್ತೈದು ಸಾವಿರ. ನಿಮ್ ಸಿಬಿಲ್, ನಿಮ್ಮ G S T, I T ಎಲ್ಲ ಇದ್ರೆ ಫುಲ್ ಹಂಡ್ರೆಡ್ ಪರ್ಸೆಂಟ್ ಲೋನ್ ಮಾಡ್ಕೊಡ್ತೀನಿ.
ಓಕೆ ಈ ಗಾಡಿಗೆ ಏನ್ ಹೇಳಿ ಸರ್ ಪ್ರೈಸ್?
ಸರ್, ಒಂಬತ್ತು ಇಪ್ಪತ್ತೈದು.
So eighty five P S Duster.
Sir, two thousand twelve ಮಾಡಲು, ಸೆಕೆಂಡ್ ಓನರ್, ಓಡಿಯೋದು ಐವತ್ತೆಂಟು ಸಾವಿರ ಗಾಡಿ ಸರ್ ಇದು. Four lakh eighty thousand final ಮಾಡ್ತೀನಿ ಸರ್.
ಸೊ ಅದೇ ತರ ಇನ್ನೂ ಒಂದು ಒನ್ ಟೆನ್ ಡಸ್ಟರ್ ಇದೆ, ನೋಡ್ತಾ ಇರ್ಬೋದು. One ten P S Duster Renault.
Sir, two thousand twelve ಮಾಡಲು, single owner, one ten P S ಇದು ಸರ್. ಫೋರ್ ನೈಂಟಿ ಫೈನಲ್ ಮಾಡ್ತೀನಿ.
So Hyundai Creta diesel vehicle. ಗಾಡಿ ಮಾತ್ರ ಸೂಪರ್ ಆಗಿದೆ. ಗ್ರೌಂಡ್ ಕ್ಲಿಯರೆನ್ಸ್ ಕೂಡ ಬರುತ್ತೆ. S X full top end ಗಾಡಿ.
Sir, two thousand seventeen ಮಾಡಲು, ಸಿಂಗಲ್ ಓನರ್, ಎಪ್ಪತ್ತೊಂಬತ್ತು ಸಾವಿರ ಡ್ರೈವನ್ ಆಗಿದೆ. ಎಸ್ ಎಕ್ಸ್ ಇದು, dual tone, hundred percent showroom track ಅಲ್ಲಿ ಇದೆ ಗಾಡಿ.
okay
ಒಂಬತ್ತು ಲಕ್ಷಕ್ಕೆ ಫೈನಲ್ ಇವತ್ತು ಸರ್ ಇವತ್ತು.
ಸೊ ಇದರಲ್ಲಿ air bag, A B S, dual tone painting ಎಲ್ಲ ಬರುತ್ತೆ ನಿಮ್ಗೆ. ಅಲಾಯ್ ವೀಲ್ಸ್ ನೋಡ್ತಾ ಇರ್ಬೋದು. ಅಂಡ್ ಒಳಗಡೆ ಇಂಟೀರಿಯರ್ಸ್ ಕೂಡ ತುಂಬಾನೇ ಪ್ರೀಮಿಯಂ ಆಗಿದೆ. ಟಚ್ ಸ್ಕ್ರೀನ್ ಎಲ್ಲ ಬರುತ್ತೆ. Push button start, leather interiors, steering mounted controls, armrest ಎಲ್ಲ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಇನ್ನೂ ಒಂದು ವೆಹಿಕಲ್ ಇದೆ, ನಿಸಾನ್ ಟೆರಾನೋ.
Sir, Nissan Terrano two thousand fourteen ಮಾಡಲು, ಸೆಕೆಂಡ್ ಓನರ್ ಗಾಡಿ ಸರ್. ತುಂಬಾ ಚೆನ್ನಾಗಿದೆ ಗಾಡಿ ಇದು. ಫೋರ್ ಏಯ್ಟಿ ಫೈನಲ್ ಮಾಡೋಣ ಸರ್.
ಬರೀ four lakh eighty thousand.
Eighty thousand.
So ಇಲ್ಲೊಂದು ತ್ರೀ ಲೀಟರ್ ಡೀಸೆಲ್ ಮಾನ್ಸ್ಟರ್ ಇದೆ, ನೋಡ್ತಾ ಇರ್ಬೋದು.
ಸರ್, ಇದೊಂದು ಟೂ ತೌಸಂಡ್ ಫೋರ್ಟೀನ್ ವೈಟ್ ಬಂಡೆ.
ಓಕೆ
ಈ ಬಂಡೆನ ಇವತ್ತು ಸರ್ ಕಾಸ್ಟ್ ಕಾಸ್ಟ್ ಕೊಡ್ತಿದ್ದೀನಿ ಸರ್. ಯಾರು ಕೊಡೋಕ್ಕಾಗಲ್ಲ ಬೆಂಗಳೂರಲ್ಲಿ ಆ ರೇಟಲ್ಲಿ. ಹದಿನಾಲ್ಕೂವರೆ ಲಕ್ಷ ಫೈನಲ್ ಮಾಡ್ತೀನಿ ಸರ್ ಇದು.
Fourteen lac fifty.
Totally showroom track ಅಲ್ಲಿ ಇದೆ ಗಾಡಿ. ಒಂದ್ ಲಕ್ಷ ಎಂಬತ್ತೊಂಬತ್ತು ಸಾವಿರ ಓಡಿದೆ. ಟೋಟಲಿ ಶೋರೂಮ್ ಟ್ರ್ಯಾಕ್ ಅಲ್ಲಿ ಇದೆ. ಹದಿನಾಲ್ಕೂವರೆ ಲಕ್ಷಕ್ಕೆ ಫೈನಲ್ ಆಗುತ್ತೆ.
ಸೊ ನೋಡ್ತಾ ಇರ್ಬೋದು, ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ. ಟೈರ್ ನೋಡ್ತಾ ಇರ್ಬೋದು, two wheel drive.
ಟೂ ವೀಲ್ ಡ್ರೈವ್ ಸರ್ ಇದು.
So tyre ಕೂಡ ನೋಡ್ತಾ ಇರ್ಬೋದು, ಎಷ್ಟು ಪ್ರೀಮಿಯಂ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಇದು ಬಂದ್ಬಿಟ್ಟು ತ್ರೀ ಲೀಟರ್ ಡೀಸೆಲ್ ಇಂಜಿನ್ ಬರುತ್ತೆ ನಿಮ್ಗೆ. ಸೊ ಇದು ಟೂ ವೀಲ್ ಡ್ರೈವ್. ಸೊ ಒಳಗಡೆ ten inch touch screen, leather interiors, steering mounted controls, armrest. So ನಿಮ್ಗೆ ಏನೆಲ್ಲ ಫೀಚರ್ಸ್ ಬೇಕು, ಕಂಪ್ಲೀಟ್ ಆಗಿ ಪ್ಯಾಕ್ಡ್ ವೆಹಿಕಲ್. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. So three litre diesel engine ಗಾಡಿ.
And X V five hundred ಹುಡ್ಕೋರ್ಗೆ ಒಂದಲ್ಲ ಎರಡಲ್ಲ ಟೋಟಲ್ ಮೂರ್ ಗಾಡಿ ರೆಡಿ ಆಗಿದೆ ಹಿಂಗೆ ಉದ್ದಕ್ಕೆ. ಅಂಡ್ ಸರ್, ಇದು X V W ten full top end ಗಾಡಿ. ನಿಮ್ಗೆ ಅಲಾಯ್ ವೀಲ್ಸ್ ಅಂಡ್ ಅದೇ ತರ ನಿಮ್ಗೆ ಆ, ಇದು ಸನ್ರೂಫ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸನ್ರೂಫ್ ಎಲ್ಲ ಬರುತ್ತೆ. ಒಳಗಡೆ ನೋಡ್ತಾ ಇರ್ಬೋದು, ಎಲ್ಲ ಫುಲ್ ಪ್ರೀಮಿಯಂ ವೆಹಿಕಲ್, ಎಲ್ಲ ಫೀಚರ್ಸ್ ಇರುವಂತ ವೆಹಿಕಲ್. ಸರ್, ಪ್ರೈಸ್ ಮಾಡ್ಲಿ ಹೇಳ್ಬಿಡಿ.
ಸರ್, ಇದು ಎರಡ್ ಸಾವಿರದ ಹದಿನಾರು ಮಾಡಲು, ಸೆಕೆಂಡ್ ಓನರ್ ಸರ್. ಒಂದ್ ಲಕ್ಷ ಐವತ್ತೆಂಟು ಸಾವಿರ ಶೋರೂಮ್ ರೆಕಾರ್ಡೆಡ್ ಇದು.
ಓಕೆ.
ಸರ್, ಇನ್ಸೂರೆನ್ಸ್ ಎಲ್ಲ ಎಕ್ಸ್ಪೈರಿ ಆಗಿದೆ, ವಿತ್ ಸನ್ರೂಫ್ ಗಾಡಿ ಸರ್. ಫೈನಲ್ ಟು ಫೈನಲ್ ಇವತ್ತು ಒಂಬತ್ತುವರೆ ಲಕ್ಷ sir final rate.
So ನಿಮ್ಗೆ ಡಬ್ಲ್ಯೂ ಟೆನ್ ಬೇಡವಾ? ಡಬ್ಲ್ಯೂ ಏಟ್ ರೆಡಿ ಆಗಿದೆ, ನೋಡ್ತಾ ಇರ್ಬೋದು. ಅಂಡ್ ಅದಕ್ಕಿಂತ ಇದಕ್ಕಿಂತ ಸ್ವಲ್ಪ ಕಡಿಮೆ ನಿಮ್ಗೆ ಪಾರ್ಕಿಂಗ್ ಕ್ಯಾಮರಾ ಸೆನ್ಸರ್ಸ್, ಇದರಲ್ಲೂ ಕೂಡ air bag, touch screen, leather interiors ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ಒಳಗಡೆ ನೋಡ್ತಾ ಇರ್ಬೋದು ಎಷ್ಟು ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು. ಕಸ್ಟಮರ್ ಎಲ್ಲ ನೀಟಾಗೆಲ್ಲ ಮೇಂಟೈನ್ ಮಾಡಿದ್ದಾರೆ. ಸರ್, ಇದು X V W eight run ಎಷ್ಟಾಗಿದೆ?
Sir, two thousand fifteen ಮಾಡಲು, ಸಿಂಗಲ್ ಓನರ್ ಗಾಡಿ ಸರ್ ಇದು. ಒಂದ್ ಲಕ್ಷ ಹತ್ತು ಸಾವಿರ ರೆಕಾರ್ಡೆಡ್ ಇದು.
ಓಕೆ.
ರನ್ನಿಂಗ್ ಇನ್ಸೂರೆನ್ಸ್ ಇದೆ, ತುಂಬಾ ಚೆನ್ನಾಗಿದೆ ಗಾಡಿ. ಒಂಬತ್ತು ಲಕ್ಷ ಇಪ್ಪತ್ತೈದು ಸಾವಿರ ಮಾಡೋಣ ಸರ್.
ಸೊ ಅದೇ ತರ ಈ ಕಲರ್ ಬೇಡವಾ? ಈ ಕಲರ್ ರೆಡಿ ಇದೆ, W ten variant, full top end ಗಾಡಿ.
Sir, W ten with sunroof ಇದು. ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು. ಓನರ್ ಸ್ವಲ್ಪ ಜಾಸ್ತಿ ಆಗಿದೆ, ಥರ್ಡ್ ಓನರ್ ಆಗಿದೆ. ಅದರಿಂದ ನೋಡಿ ಇವತ್ತು ಎಂಟು ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ ಮಾಡ್ಬಿಡ್ತೀನಿ.
ಸೊ ನೋಡ್ತಾ ಇರ್ಬೋದು, ಬರೀ ಓನರ್ಶಿಪ್ ಮಾತ್ರ ಚೇಂಜ್ ಆಗಿದೆ, ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ. ಸಿಕ್ಸ್ಟೀನ್ ಮಾಡಲ ಸರ್ ಇದು? ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು. ಸೊ ಇದರಲ್ಲೂ ಕೂಡ ಪುಷ್ ಬಟನ್ ಸ್ಟಾರ್ಟ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ಗಾಡಿ ಎಲ್ಲ ಈ ತರ ಇದೆ ಸರ್. ಸಿಕ್ಸ್ಟೀನ್ ಮಾಡಲಲ್ಲ?
With sunroof, sixteen model.
ನಿಮ್ಗೆ ವಿತ್ ಸನ್ ರೂಫ್ ಕೂಡ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಸನ್ ರೂಫ್ ಕೂಡ ಬರುತ್ತೆ ನಿಮ್ಗೆ. ಅಂಡ್ ಅದೇ ತರ ಸರ್, ವ್ಯಾಗನರ್ ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್. ಸೊ ವ್ಯಾಗನರ್ ಹುಡುಕೋರಿಗೆ ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ. ಅರವತ್ ಸಾವಿರ ಕಿಲೋಮೀಟರ್ ಮಾತ್ರ ರನ್ ಆಗಿರುವಂತ ವ್ಯಾಗನರ್. ಸರ್, ಪ್ರೈಸು ಮಾಡ್ಲು?
Sir, two thousand twelve ಮಾಡಲು, ಸೆಕೆಂಡ್ ಓನರ್ ಗಾಡಿ, ಅರವತ್ನಾಲ್ಕು ಸಾವಿರ ಓಡಿದೆ, ತುಂಬಾ ಚೆನ್ನಾಗಿದೆ ಗಾಡಿ, ರನ್ನಿಂಗ್ ಇನ್ಸೂರೆನ್ಸ್ ಇದೆ. ಮೂರು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಬಿಡ್ತೀನಿ.
ಸೊ ರಿಟ್ಜು ರಿಟ್ಜು ಅಂತ ಕಮೆಂಟ್ ಮಾಡ್ತಾರೆ. ಸೊ ಅವ್ರಿಗೋಸ್ಕರ ಈ ಸಲ ಡೀಸೆಲ್ ರಿಟ್ಜು, ಒಳ್ಳೆ ಮೈಲೇಜ್ ಬರುತ್ತೆ ಸರ್.
ಹೌದು ಹೌದು ಬರುತ್ತೆ ಸರ್, ಬರುತ್ತೆ.
ಒಂದು ಇಪ್ಪತ್ತೊಂದು ಇಪ್ಪತ್ತೊಂದು ಆರಾಮಾಗಿ ಬರುತ್ತಲ್ಲ? ಪ್ರೈಸ್ ಮಾಡ್ಲು?
Sir, two thousand twelve ಮಾಡಲು, ಸಿಂಗಲ್ ಓನರ್ ಗಾಡಿ ಸರ್ ಇದು. ತುಂಬಾ ಚೆನ್ನಾಗಿದೆ. ಇವತ್ತು ತ್ರೀ ನೈಂಟಿ ಕೊಟ್ಬಿಡ್ತೀನಿ sir ಇದು.
Sir, three lakh ninety thousand.
Ninety thousand.
ಅದೇ ತರ ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಹತ್ತತ್ರ ಐದು I ten ಇತ್ತು. ಈ ಸಲ ಬರೀ ಮೂರೇ ಇದೆ. ಹೇಳಿ ಸರ್.
ಸರ್, ಇದು I ten two thousand eleven ಮಾಡಲು ಸರ್ ಇದು. ಸೆಕೆಂಡ್ ಓನರ್, ಆಟೋಮೆಟಿಕ್ ಇದು. ಐವತ್ತೇಳು ಸಾವಿರ ಅಷ್ಟೇ ಓಡಿದೆ ಸರ್.
ಓಕೆ.
ಮೂರು ಲಕ್ಷ ಫೈನಲ್ ಮಾಡೋಣ ಸರ್.
ಸೊ ಇದರಲ್ಲಿ ಯಾವ ಗಾಡಿ ತಗೊಂಡ್ರು ತ್ರೀ ಲ್ಯಾಕ್ಸ್ಗೆ ಫೈನಲ್,
ಈ ಮೂರು ಗಾಡಿಲಿ ಯಾವ್ದಾದ್ರು ತಗೊಳ್ಳಿ ನೀವು, three lakhs ಮಾಡಿ.
three ಲ್ಯಾಕ್ಸ್ಗೆ ಫೈನಲ್. ಸೊ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಲೆವೆನ್ ಮಾಡಲು, petrol, fifty seven thousand, automatic, three lakhs final.
Automatic. Final.
ಅದೇ ತರ ಇವನ್ ಈ ರೆಡ್ ಕಲರ್ ಕೂಡ eleven ಮಾಡಲು, second owner, sixty four thousand run ಆಗಿದೆ. ಇದು ಕೂಡ ತ್ರೀ ಲ್ಯಾಕ್ಸ್.
Three lakhs.
ಅದೇ ತರ light blue colour, second owner, eleven ಮಾಡಲು, ಸಿಕ್ಸ್ಟಿ ಫೋರ್ ತೌಸಂಡ್ ರನ್ ಆಗಿದೆ. ಈ ಗಾಡಿ ಕೂಡ ತ್ರೀ ಲ್ಯಾಕ್ಸ್ಗೆ ಫೈನಲ್. ಸೊ ನಿಮ್ಗೆ ಈ ಸಲ ಎಸ್ ಬಿ ಕಾರ್ಸ್ ಅಲ್ಲಿ ಸ್ಪೆಷಲ್ ಏನಪ್ಪಾ ಅಂದ್ರೆ ಬರೀ ತ್ರೀ ಲ್ಯಾಕ್ಸ್ಗೆ ನಿಮ್ಗೆ ಹತ್ತತ್ರ ಒಂದು ಹದಿನೈದು ಗಾಡಿ ಸಿಗುತ್ತೆ.
ಹದಿನೈದು ಗಾಡಿ ಸಿಗುತ್ತೆ. ಹೌದು.
ಸೊ ನೋಡ್ತಾ ಇರ್ಬೋದು. ಅಂಡ್ ಮೂರುವರೆ ಒಳಗಡೆ ಹತ್ತತ್ರ ಇಪ್ಪತ್ತೈದು ಗಾಡಿ ಸಿಗುತ್ತೆ ನಿಮ್ಗೆ. ಗಾಡಿಗಳೆಲ್ಲ ಈ ತರ ಇದೆ. ಜಸ್ಟ್ ಸ್ಕ್ರೋಲ್ ಆಗ್ತಾರೆ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಸೊ ಇದೇ ತರ ರೆಗ್ಯುಲರ್ ಆಗಿ ಸ್ಟಾಕ್ ಚೇಂಜ್ ಆದಾಗೆಲ್ಲ ನಾವು ರೆಗ್ಯುಲರ್ ಆಗಿ ಬಂದು ವಿಡಿಯೋ ಮಾಡ್ತಾ ಇದೀವಿ.
ಸ್ಕ್ರೋಲ್ ಆಗ್ತಿರೋ ನಮಗೆ ಕಾಲ್ ಮಾಡಿ ಕನ್ಫ್ಯೂಸ್ ಹಾಕೋಬೇಡಿ. ಬೆಳಿಗ್ಗೆ ಆರೂವರೆಗೆ ಶೋರೂಮ್ ಓಪನ್ ಇರುತ್ತೆ.
ಓಪನ್ ಆಗಿರುತ್ತೆ.
ನೀವು ಎಲ್ಲಿಂದ ಬಂದ್ರು ಸಾಕು, ನೀವು ಇಲ್ಲೇ ಬಂದು ಫ್ರೆಶ್ ಅಪ್ ಮಾಡ್ಕೋಬಹುದು. ಆತರ ನಿಮ್ಗೆ ಫೆಸಿಲಿಟಿ ಎಲ್ಲ ಇದೆ ನಿಮ್ಗೆ.
ನಾವು ಓನ್ ಜಿನಿಯನ್ ಕರ್ನಾಟಕ ಗಾಡಿ ಮಾತ್ರ ಮಾಡ್ತೀವಿ. ನೀವು ಯಾರು ಕಂಡಿಡಿಕಾಗಲ್ಲ, ಹಂಗೆ ನೀವು ಮಾಡ್ತಾರೆ. ನಾವು ಕರ್ನಾಟಕ ಮಾತ್ರ ಗಾಡಿ ಮಾಡಿರ್ತೀವಿ, ಜಿನಿಯನ್ ರೇಟ್ ಇರುತ್ತೆ ಮಾತ್ರ ಮಾಡ್ತೀವಿ.
ಓನ್ಲಿ ಕೆ ಎ ನಂಬರ್ ಮಾತ್ರ ಅಷ್ಟೇ. ಸೊ ನೋಡ್ತಾ ಇರ್ಬೋದು, ಓನ್ಲಿ ಕರ್ನಾಟಕ ನಂಬರ್ ವೆಹಿಕಲ್ ಮಾತ್ರನೇ ಇರುತ್ತೆ ನಿಮ್ಗೆ, ಔಟ್ ಸ್ಟೇಟ್ ವೆಹಿಕಲ್ಸ್ ಸಿಗಲ್ಲ. ಅಂಡ್ ಹಂಡ್ರೆಡ್ ಪರ್ಸೆಂಟ್ ಪ್ರೊಫೈಲ್ ಚೆನ್ನಾಗಿದ್ರೆ ಲೋನು. ಸರ್, ಇವಾಗ ಲೋನ್ ಎಷ್ಟು ದಿವಸ ಒಳಗಡೆ ಆಗುತ್ತೆ?
ಸರ್, ಎರಡ್ ಸಾವಿರದ ಹನ್ನೆರಡು ಮಾಡ್ಲಿಂದ ಮಾಡ್ತೀವಿ, ತ್ರೀ ಡೇಸ್ ಅಲ್ಲಿ ಆಗುತ್ತೆ ಆಲ್ ಓವರ್ ಕರ್ನಾಟಕ.
ತ್ರೀ ಡೇಸ್ ಒಳಗಡೆ ಆಗೋಗುತ್ತೆ. ಅದು ಅವ್ರ ಪ್ರೊಫೈಲ್ ಮೇಲೆ ಬೇಸ್ ಆಗಿರುತ್ತೆ.
ಹೌದು ಸರ್,
ಸೊ ನಿಮ್ ಪ್ರೊಫೈಲ್ ಜೆನ್ಯೂನ್ ಆಗಿದ್ರೆ, ಗಾಡಿ ಸ್ವಲ್ಪ ಮಾಡಲ್ ಗಾಡಿ ಏನಾದ್ರು ತಗೊಳಂಗಿದ್ರೆ ಬರೀ ಇಪ್ಪತ್ತು ಪರ್ಸೆಂಟ್ ಡೌನ್ ಪೇಮೆಂಟ್ ಮಾಡ್ಬಿಟ್ರೆ ಸಾಕು, ಎಂಬತ್ ಪರ್ಸೆಂಟ್ ಲೋನ್ ಆಗುತ್ತೆ.
ಹೌದು.
Okay sir, thank you.